ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಗೋಮಾತೆಯ ಕೆಚ್ಚಲನ್ನ ಕತ್ತರಿಸಿದ್ದಕ್ಕೆ ವಿರೋಧಿಸಿ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ. ಕರ್ನಾಟಕ ರೈತ ಜನ ಸೇನಾ ವತಿಯಿಂದ ರಾಜ್ಯಾಧ್ಯಕ್ಷ ಸುಷ್ಮಾ ಶ್ರೀನಿವಾಸ್ ಮತ್ತು ಸಂಗಡಿಗರಿಂದ ಬೃಹತ್ ಪ್ರತಿಭಟನೆ. ಹಾಲು ಕೊಡುವ ಕೆಚ್ಚಲನ್ನೇ ಕತ್ತರಿಸಿದ ಕ್ರಿಮಿನಲ್ಗಳಿಗೆ ರಾಜ್ಯ ಸರ್ಕಾರ ಏನೂ ಮಾತನಾಡುತ್ತಿಲ್ಲ. ವಿರೋಧ ಪಕ್ಷದವರು ಎಲ್ಲಿ ಅಡಗಿದ್ದಾರೆ? ಪ್ರತಿಭಟನೆಯಲ್ಲಿ ಕಿಡಿಕಾರಿದ ಸುಷ್ಮಾ ಶ್ರೀನಿವಾಸ್. ಹಾಲು ಕೊಡುವ ಕೆಚ್ಚಲನ್ನ ಕತ್ತರಿಸಿದ ಕ್ರಿಮಿನಲ್ಗಳನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಕೆಚ್ಚಲನ್ನ ಕತ್ತರಿಸಿ ವಿಕೃತಿ ಮೆರೆದ ವ್ಯಕ್ತಿಗಳನ್ನ ರಾಜ್ಯ ಸರ್ಕಾರ ಯಾಕೆ ಇನ್ನೂ ಮೀನಾಮೇಷ ಎಣಿಸುತ್ತಿದೆ? ಮಾನವೀಯತೆ ಮೆರೆದ ಮನುಷ್ಯನ ಬಗ್ಗೆ ಮೃದು ಧೋರಣೆ ಏಕೆ? ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ವೃತ್ತದಲ್ಲಿ ಮುಖ್ಯಮಂತ್ರಿ ಮತ್ತು ಗೃಹಮಂತ್ರಿಗೆ ಪ್ರತಿಭಟನೆಯ ಮೂಲಕ ಮನವಿ ಮಾಡಿದ ಕರ್ನಾಟಕ ರೈತ ಜನಸೇನಾ ಕಾರ್ಯಕರ್ತರು.
ಯಾತಕ್ಕಮ್ಮ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಗೋಮಾತೆ ಮೇಲೆ ಹಲ್ಲೆಗೈದಿರುವ ಕ್ರಿಮಿನಲ್ಗೆ
ಧಿಕ್ಕಾರ, ಧಿಕ್ಕಾರ.
ಗೋಮಾತೆ ಮೇಲೆ ಹಲ್ಲೆ ಮಾಡ್ತಿರೋ ಗೂಂಡಾಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಗೋಮಾತೆ ಮೇಲೆ ಹಲ್ಲೆ ಮಾಡ್ತಿರೋ ಗೂಂಡಾಗಳಿಗೆ.
ಇದೇನು ಸರ್, ಇದೇನು ರಾಜ್ಯ, ಇದೇನು ರಾಜ್ಯ?
ಗೂಂಡಾ ರಾಜ್ಯ, ಗೂಂಡಾ ರಾಜ್ಯ.
ಇದೇನು ರಾಜ್ಯ, ಇದೇನು ರಾಜ್ಯ?
ಗೂಂಡಾ ರಾಜ್ಯ, ಗೂಂಡಾ ರಾಜ್ಯ.
ಸರ್ಕಾರದಂತೆ ಸರ್ಕಾರ.
ಅವರಪ್ಪನಂತೆ ಸರ್ಕಾರ.
ಸರ್ಕಾರವಂತೆ ಸರ್ಕಾರ.
ಅವರಪ್ಪನಂತೆ ಸರ್ಕಾರ. ರಕ್ಷಿಸಿ, ರಕ್ಷಿಸಿ.
ಹಾಲುಣಿಸುವ ತಾಯಿಯನ್ನು, ಕಲ್ಪ ವೃಕ್ಷವನ್ನು ಬೇಕೇ ಬೇಕು.
ರಕ್ಷಿಸಿ, ರಕ್ಷಿಸಿ. ರಕ್ಷಿಸಿ, ರಕ್ಷಿಸಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮೇಡಮ್, ಹೇಳಿ ನಿಮ್ಮ ಹೋರಾಟದ ಪ್ರತಿಭಟನೆಯ ಉದ್ದೇಶ.
ಪ್ರತಿಭಟನೆಯ ಉದ್ದೇಶ ಅಂತ ನೀವು ಕೇಳ್ತಾ ಇದ್ದೀರಾ, ಅದನ್ನ ಹೇಳಕ್ಕೆ ಇವತ್ತು ಸಮಾಜ ತಲೆ ತಗ್ಗಿಸ್ಬೇಕಾಗತ್ತೆ. ತಾಯಿ, ಒಂದು ತಾಯಿ ಒಬ್ರಿಗೋ ಇಬ್ರಿಗೋ ಹಾಲು ಉಣಿಸ್ಬೋದು, ಆದ್ರೆ ಗೋಮಾತೆ ನೂರಾರು ಸಾವಿರಾರು ಜನಗಳಿಗೆ ಹಾಲು ಉಣಿಸಿರುವಂತ ತಾಯಿ. ಆಕೆಯನ್ನ ಇವತ್ತು ಕೆಚ್ಚಲನ್ನ ಕತ್ತರಿಸ್ತಾರೆ ಅಂದ್ರೆ ಅವರು ಮನುಷ್ಯ ಅಂತ ಕೇಳ್ಬೇಕಾಗತ್ತೆ ಇವತ್ತು. ಅಲ್ಲ, ಮನೆ ಮುಂದೆ, ಅವರ ಮನೆ ಮುಂದೆ ಅವ್ರ ಹಸುಗಳನ್ನ ಕಟ್ಟಾಕೋತಾರೆ, ಅವ್ರಿಗೆ ಕಷ್ಟ ಆಗತ್ತೆ, ವಾಸನೆನಂತೆ ಅವ್ರಿಗೆ. ಅಲ್ಲ ಸ್ವಾಮಿ, ಹಸುಗಳನ್ನ ನಾವು ಮನೇಲಿ ಕಟ್ಟಾಕೋತೀವಿ, ತಾಯಿ ಅಂತ ಪೂಜೆ ಮಾಡ್ತೀವಿ ಅಂತ ಹಸುಗಳು ಕಟ್ಟಾಕೋದಕ್ಕೆ ಅವ್ರಿಗೆ ಹಿಂಸೆ ಆಗ್ತಿದೆ ಅಂತ ಹೇಳ್ತಾರೆ. ಅವರಿಗೆ ನಿಜವಾಗ್ಲೂ ಕೋಪ ಇದ್ರೆ ಆ ಯಾರು ಹಸುವಿನ ಯಜಮಾನ್ರಿದ್ರು ಅವ್ರ ಹತ್ರ ಕಿತ್ತಾಡ್ಬೇಕಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ತೊಂದರೆ ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು. ಅದೆರಡನ್ನ ಬಿಟ್ಟು ಆ ತಾಯಿಯ ಕೆಚ್ಚಲನ್ನ ಕುಯ್ತಾರೆ ಅಂತಂದ್ರೆ ನಿಜವಾಗ್ಲೂ ಮನುಷ್ಯರ ಅವರು? ಅವರ ತಾಯಿಯ ಕೆಚ್ಚಲಿದ್ದಾಗೆ ಅಲ್ವಾ ಗೋಮಾತೆಯ ಕೆಚ್ಚಲು? ತಾಯಿಗಿಂತ ಶ್ರೇಷ್ಠವಾದ್ದು ಗೋವು. ಇವತ್ತಿನ ದಿನ ನಾವು ಈ ಪ್ರತಿಯೊಬ್ರು ಪೂಜೆ ಮಾಡುವಂತದ್ದು ಗೋವು. ಅಂತ ಗೋವಿನ ಕೆಚ್ಚಲನ್ನ ಇವತ್ತು ಕುಯ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಅವರ ಮನಸ್ಥಿತಿ ಇದೆ, ಇನ್ನು ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಇದ್ದಾರೆ ಅಂತ ಒಂದೇ ಒಂದು ಕ್ಷಣ ಹಾಲು ಕುಡಿಯಂತ ನೀರ್ ಕುಡಿಯಂತ ಪ್ರತಿಯೊಬ್ಬ ಮನುಷ್ಯನು ಯೋಚನೆ ಮಾಡ್ಲೇಬೇಕಾಗಿರುವಂತ ವಿಷಯ ಇದು. ಅವರು ಮನುಷ್ಯರಲ್ಲ. ಇವತ್ತು ಕೆಚ್ಚಲನ್ನ ಕುಯ್ದಿದ್ದಾರೆ, ನಾಳೆ ಬೆಳಗ್ಗೆ ಇರೋ ಅಂತವ್ರು ಎಲ್ಲರ ತಲೆ ಮೇಲೆ ಕಲ್ಲು ಹಾಕ್ಲಿಕ್ಕೂ ಸಹ ಅವ್ರು ಹಿಂದಕ್ಕೆ ಹೋಗಲ್ಲ. ಇದು ಇನ್ನೊಂದು ವಿಷಯ ಏನಂದ್ರೆ, 5 ದಿನದ ಹಿಂದೆ ಮಾಲೂರು ತಾಲೂಕಲ್ಲಿ ಈ ಹಂದಿಗಳನ್ನ ಬೇಟೆ ಆಡ್ಲಿಕ್ಕೆ ಒಂದು ಸ್ಫೋಟಕ ವಸ್ತುಗಳನ್ನ ಮೇವಲ್ಲಿ ಅಲ್ಲಲ್ಲಿ ಯಾರೋ ಬೇಟೆಗಾರರು ಅಡಗಿಸಿಟ್ಟಿದ್ದಾರೆ. ಆ ಸ್ಫೋಟಕವಾದ ಒಂದು ಇದನ್ನ ಹಸು ಹೋಗಿ ತಿನ್ಬಿಟ್ಟಿದೆ, ಪಾಪ ಅದು ಗೊತ್ತಿಲ್ಲ, ಹುಲ್ಲು ಅಂತ ಬಾಯಿ ಹಾಕಿದೆ, ಅದು ಸ್ಫೋಟಗೊಂಡಿದೆ. ನೋಡಿ ಇವತ್ತಿನ ದಿನ ಅದ್ರ ಗತಿ ಏನಾಗಿದೆ ಅಂತ. 5 ದಿನ ಆಗಿದೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಲ್ಲಿ. ಅವರಿಗೆ ಸ್ಫೋಟಕದ ವಸ್ತುಗಳು ಎಲ್ಲಿ ಸಿಕ್ತು ಅನ್ನೋದು ನನ್ನ ಪ್ರಶ್ನೆ. ನೀವು ಏನ್ ಮಾಡ್ತಾ ಇದ್ದೀರಾ ಅಂತ ನಾನು ಪ್ರತಿಯೊಬ್ಬರನ್ನು ಕೇಳಕ್ ಇಷ್ಟ ಬೀಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಯಾವನೋ ಒಬ್ಬ ಬೇಟೆಗಾರನಿಗೆ ಸ್ಫೋಟಕ ವಸ್ತುಗಳು ಸಿಗುತ್ತೆ ಅಂದ್ರೆ ಇನ್ನೇನ್ ಬೇಕಾದ್ರೂ ಆಗ್ಬೋದಲ್ವಾ? ಹೇಗೆ ನೀವು ಅಲ್ಲಿವರೆಗೂ ಅವ್ರನ್ನ ಬಿಟ್ಕೊಂಡಿದ್ದೀರಾ? ಬೇಟೆಗಾರರು ಬೇಟೆ ಆಡಕ್ಕೆ ಇವತ್ತು ಹಸುಗಳನ್ನ ಕುರಿಗಳನ್ನ ಬಲಿ ತಗೊಳ್ತಾ ಇದ್ದಾರೆ. ಬೇಟೆ ಆಡ್ಲಿಕ್ಕೆ ಪರ್ಮಿಷನ್ ಇದೆಯಾ? ಯಾರಾದ್ರೂ ಹೋಗಿ ಬೇಟೆ ಆಡ್ಬೋದಾ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಅರಣ್ಯದ ಅಧಿಕಾರಿಗಳೇ ಆಗ್ಬೋದು, ಬೇರೆ ಯಾರಾದ್ರೂ ಆಗ್ಲಿ ಇವತ್ತು ಉತ್ತರ ಕೊಡ್ಬೇಕಾಗುತ್ತೆ. ಈ ಕೂಡಲೇ ಅವನು ಯಾರು ಇಟ್ಟಿದ್ದ ಸ್ಫೋಟಕ ವಸ್ತುಗಳನ್ನ ಅಲ್ಲಿ ಅವನನ್ನ ಬಂಧಿಸ್ಬೇಕು. ಅವನಿಗೆ ಯಾರು ಸಪ್ಲೈ ಮಾಡಿದ್ದಾರೆ ಅದನ್ನ, ಅವನು ಯಾರ ಹತ್ರ ಕೊಂಡ್ಕೊಂಡಿದ್ದಾನೆ ಅವರನ್ನು ಸಹಿತ ಈ ಕೂಡಲೇ ಬಂಧಿಸ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಇಂಥ ಘಟನೆಗಳು ಮರುಕಳಿಸಬಾರ್ದು. ಯಾರು ಈ ರೀತಿ ಹಲ್ಲೆ ಮಾಡ್ತಾ ಇದ್ದಾರೆ ಹಸುಗಳ ಮೇಲೆ, ಗೋಮಾತೆ ಮೇಲೆ, ಅವರನ್ನೆಲ್ಲ ಕ್ರೂರಾತಿ ಕ್ರೂರವಾಗಿ ಶಿಕ್ಷಿಸ್ಬೇಕು. ಇವರು ಶಿಕ್ಷೆ ಮಾಡದೇ ಇದ್ರೆ ಇಂಥ ಸಾವಿರಾರು ಉಗ್ರರು ಉಟ್ಕೊಳ್ಳಿಕ್ಕೆ ಕಾರಣ ಆಗುತ್ತೆ. ಯಾಕೆ ಅವನ್ ಹಾಲು ಕುಡ್ದಿಲ್ವಾ? ಇವತ್ತು ಕೆಚ್ಚಲಿಗೆ ಕೈ ಹಾಕಿದಾನಲ್ವಾ, ಅವನ್ ಹಾಲು ಕುಡ್ದಿಲ್ವಾ? ಆ ಕೆಚ್ಚಲನ್ನ ಕತ್ತರಿಸಿ ನಾಯಿಗಳಿಗೆ ಹಾಕಿದಾರಂತೆ ಮನುಷ್ಯರ ಸ್ವಾಮಿ ಅವರೆಲ್ಲ. ಇಷ್ಟಾದ್ರೂ ನಿನ್ನೆ ನಡೆದಿರುವಂತದ್ದು ಬೆಳಗ್ಗಿಂದ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಬರ್ತಾನೆ ಇದೆ. ಒಬ್ಬನೇ ಒಬ್ಬ ರಾಜಕೀಯ ವ್ಯಕ್ತಿ ಮುಖಂಡ, ಒಬ್ಬರೇ ಒಬ್ರು ಪಕ್ಷದವರಾಗ್ಲಿ ವಿರೋಧ ಪಕ್ಷದವರಾಗ್ಲಿ ಯಾರಾದ್ರೂ ಮಾತಾಡ್ತಾ ಇದ್ದಾರಾ? ಯಾಕೆ ನಾಲ್ಗೆ ಇಲ್ವಾ ನಿಮಗ್ ಮಾತಾಡ್ಲಿಕ್ಕೆ? ಕೆಲಸಕ್ಕೆ ಬಾರದ ಕೆಲಸಗಳಿಗೆ ನೀವು ಕುತ್ಕೊಂಡು ಅಧಿವೇಶನಗಳಲ್ಲಿ ಅಧಿವೇಶನ ಎಲ್ಲ ಹಾಳು ಮಾಡ್ತೀರಾ, ನಮ್ಮ ದುಡ್ಡನ್ನ ವೇಸ್ಟ್ ಮಾಡ್ತೀರಾ, ಕೆಲಸಕ್ಕೆ ಬಾರದ ವಿಷಯಗಳಲ್ಲಿ ಚರ್ಚೆ ಮಾಡ್ತೀರಾ. ಅಲ್ಲ ಸ್ವಾಮಿ, ಹಾಲು ಕುಡಿಯಲ್ವಾ ನೀವೆಲ್ಲ? ಮಾನ ಮರ್ಯಾದೆ ಇದೆಯೋ ಇಲ್ವಾ ನಿಮ್ಗೆಲ್ಲಾರ್ಗುನು? ಮಾತಾಡಿ ಸ್ವಾಮಿ, ಇಂಥ ವಿಷಯದಲ್ಲಿ ನ್ಯಾಯ ಕೊಡಿಸಿ. ಬಾಯಿಲ್ಲದ ಹಸುವಿಗೆ ಇವತ್ತಂತ ಪರಿಸ್ಥಿತಿ ಬಂದಿದೆ, ಬಾಯಿದ್ದು ಬಡ್ಕೊಳ್ತಾ ಇದೀವಿ, ಏನ್ ಪ್ರಯೋಜನ? ನೀವು ನಿಜವಾಗ್ಲೂ ಹಾಲು ನೀರು ಕುಡಿಯೋರಾದ್ರೆ ಖಂಡಿತ ಇದು ಈ ಏನು ಶಿಕ್ಷೆಯನ್ನ ಕೊಡ್ತಾ ಇದ್ದೀರಾ ಅದು ಘೋರಾತಿ ಘೋರವಾಗಿರ್ಬೇಕು. ಮತ್ತೊಮ್ಮೆ ಯಾರು ಇಂಥ ಕೆಲಸವನ್ನ ಮಾಡಬಾರ್ದು ಅಂತ ಹೇಳಿ ನಮ್ಮ ಕರ್ನಾಟಕ ರೈತ ಜನಸೇನಾ ವತಿಯಿಂದ ಎಚ್ಚರಿಕೆ ಕೊಡ್ತಾ ಇದೀವಿ. ಇದೇನಾದ್ರೂ ನೀವು ಅಲ್ಲಗೆಳೆದ್ರೆ ಅಯ್ಯೋ ಏನ್ ಬಿಡು ಅಂತ ಅನ್ಕೊಂಡ್ರಿ, ಇನ್ನು ಮುಂದಿನ ದಿನಗಳಲ್ಲಿ ಉಗ್ರಾತಿ ಉಗ್ರವಾದ ಹೋರಾಟಗಳನ್ನ ನೋಡ್ಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೂ ಸಹಿತ ಇದ್ರ ಈ ಮುಖಾಂತರ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ರಾಜ್ಯಪಾಲರಿಗೂ ಸಹಿತ ಸಂದೇಶವನ್ನು ನಾವು ಕಳಿಸ್ತಾ ಇದ್ದೀವಿ. ಈ ಕೂಡಲೇ ಎಚ್ಚೆತ್ಕೊಳ್ಳಿ ಸ್ವಾಮಿ, ಮನುಷ್ಯರಾದ್ರೆ ಮಾತ್ರ.
ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ನಮ್ಮ ದೇಶ ಪ್ರಥಮ ಸ್ಥಾನದಲ್ಲಿದೆ. ಏನ್ ಹೇಳ್ತೀರಾ? ಇದೇ ನೀವ್ ಹೇಳ್ತಾ ಇರ್ತಕ್ಕಂಥ ಗೋಮಾತೆಯನ್ನ ಕಟಾವು ಮಾಡಿ ಒಂದು ಏನು ಕೇಂದ್ರ ಸರ್ಕಾರದ ಒಂದು ಪರ್ಮಿಷನ್ ಮೇರೆಗೆ ಎಕ್ಸ್ಪೋರ್ಟ್ ಆಗಿ ವಿದೇಶದಲ್ಲಿ, ಕೇಂದ್ರ ಸರ್ಕಾರಕ್ಕೆ ಏನ್ ಹೇಳುತ್ತೆ?
ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಮಾನ ಮರ್ಯಾದೆ ಇರ್ಬೇಕು ಅಂತ ಹೇಳಕ್ ಇಷ್ಟ ಬೀಳ್ತೀನಿ.
ಅಲ್ಲಿ ಒಬ್ರಿದ್ದಾಗ ಇನ್ನೊಬ್ರ ಕಾಲು ಎಳೀತಾರೆ, ಇಲ್ಲೊಬ್ರಿದ್ರೆ ಇನ್ನೊಬ್ರ ಕಾಲು ಎಳೀತಾರೆ. ನಾಚಿಕೆ ಆಗ್ಬೇಕಾಗತ್ತೆ. ಮನುಷ್ಯ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅವನ ವೈಯಕ್ತಿಕ ನಿರ್ಧಾರ, ನಾನು ಒಪ್ಕೊಳ್ತೀನಿ. ಆದರೆ ಹಾಲು ಕೊಡುವಂತ ತಾಯಿಯನ್ನ ತಿನ್ನಿ ಅಂತ ಹೇಳುವಂತ ಮೃಗಗಳಿರುವಂತ ಮನಸ್ತತ್ವ ಇರುವಂತ ಜನಗಳಿಗೆ ಏನ್ ಹೇಳ್ಬೇಕಾಗತ್ತೆ? ಪ್ರತಿಯೊಬ್ರು ಇದನ್ನ ಸಂಘಟನೆ ಆಗ್ಬೇಕು, ಜನ ಮಾತಾಡೋರಾಗ್ಬೇಕು ಪ್ರತಿಯೊಬ್ರು. ನನಗೆ ಯಾಕೆ ಬಿಡು ಅಂತ ಹೇಳಿ ಏನೋ ಗಾದೆ ಇದೆ, ಏಡಿಸ್ದಾನ್ ಮಗುಡಸ್ತೆ ನಾಕಿ ಒಚ್ಚೆ ಅಂತ. ಇಂಥ ಗಾದೆಗಳು ಮಾಡ್ಕೊಂಡೆ ನಾವ್ ಇವತ್ತು ಬೀದಿಗಳಲ್ಲಿ ಹೆಣ್ಮಕ್ಳು ಹುಡುಗರು ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಮನುಷ್ಯರಾದವ್ರು ಯಾರಾದ್ರೂ ಇದ್ರೆ, ಅನ್ನ ತಿಂತಾ ಇದ್ರೆ ದಯವಿಟ್ಟು ಎಚ್ಚೆತ್ಕೊಂಡು ಇವಾಗ್ಲಾದ್ರೂ ಮಾತಾಡಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.